ಸಹಕಾರ ಸಪ್ತಾಹಕ್ಕೆ ಕರ್ನಾಟಕ ರಾಜ್ಯದಲ್ಲಿ ಮೂರನೇ ದಿನ ಕಾಲಿಟ್ಟಿರ್ತಕ್ಕಂಥ ನಮ್ಮ ಮುಳಬಾಗಲ್ ತಾಲೂಕಿನ ಇಲ್ಲಿ ಸಹಕಾರ ಸಪ್ತಾಹಕ್ಕೆ ಬಂದಿರತಕ್ಕಂತ ಎಲ್ಲ ನನ್ನ ಸಹಕಾರ ದುರಂಡ್ರಿಗೆ ಮೊಟ್ಟ ಮೊದಲ ಬಾರಿಗೆ ನಮಸ್ಕರಿಸುತ್ತ ಇದಾದ್ಮೇಲೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂತ ತುಂಬಾ ಚೆನ್ನಾಗಿ ಮಾತಾಡಿದ್ರು ನನ್ನ ಹೆಣ್ಮಕ್ಳು ಮಾತಾಡಲ್ಲ ಅನ್ಕಂಡೆ ಅಷ್ಟು ಮೂವತ್ತ್ ಮೂರು ಪ್ಲಸ್ ನೋಡ್ಕೊಂಡು ಹೆಂಗು ಬಂದೇ ಬಿಡು ತಯಾರಾಗೋಣ ಅಂತ ಅದೇ ಹೆಂಗೂ ಬಿಡು ತಯಾರಾಗೋಣ ಅಂತ ನಮ್ಮ ಅರಣಮ್ಮರು ಹಾಗೂ ನಮ್ಮ ಕವಿತಾ ಮೇಡಮ್ ಅವರು ಹಾಗೂ ನಮ್ಮ ಫೀಲ್ಡ್ ಬ್ಯಾಂಕ್ ಅಧ್ಯಕ್ಷ ಆಗಿರ್ತಕ್ಕಂಥ ರಾಜೇಂದ್ರ ಗೌಡ್ರು ಹಾಗೂ ನಮ್ಮ ಬೈರೇಗೌಡರು ಹಾಗೂ ನಮ್ಮ ಅಧ್ಯಕ್ಷರು ಹಾಗೂ ನಮ್ಮ ನಿರ್ದಿಷ್ಟ ಆಗಿರ್ತಕ್ಕಂತ ರಘುಪತ್ ಸರ್ ಅವರು ಹಾಗೂ ಶಿವಶಂಕರ್ ಸರ್ ಅವರು ಹಾಗೂ ಅವರು ಹಾಗು ನಮ್ಮ ಏನು ಗ್ಯಾಸ್ ಶ್ರೀಧರ್ ಅವರು ನಾಗಮಂಗಲ ಶಂಕರಪ್ಪನವರು ಹಿಂದೆ ಕೂತಿರ್ತಕ್ಕಂಥ ಎಲ್ಲ ನನ್ನ ಸಹಕಾರ ಧುರೀಣರಿಗೆ ಮುಂದೆ ಕೂತಿರ್ತಕ್ಕಂಥ ಮಾಧ್ಯಮ ಮಿತ್ರರಿಗೆ ಇದೊಂದು ಸತ್ತ ಇವತ್ತಿನ ದಿನವನ್ನ ತುಂಬಾ ಅದ್ದೂರಿಯಾಗಿ ಎಲ್ಲಾ ಕಡೆ ಆಚರಣೆ ಮಾಡ್ತಾ ಇದ್ವಿ ನನ್ನೆ ಕೂಡ ನನ್ನ ಮೊನ್ನೆ ಕೂಡ ನನಗೆ ಸ್ಟೇಟ್ ಲೆವೆಲ್ ಅವಕಾಶವನ್ನಿತ್ತು ಹಾಗಾಗಿ ನಾನೇ ನಮ್ದೇ ಆದ ಒಂದು ಬ್ಯುಸಿ ವರ್ಕರ್ ಹೋಗ್ಲಿಕ್ಕೆ ಆಗ್ಲಿಲ್ಲ ಖುದ್ದ ನಮ್ಮ ಜಿ ಟಿ ದೇವೇಗೌಡರು ಫೋನ್ ಮಾಡಿ ಕಾರ್ಯಕ್ರಮಕ್ಕೆ ಅಂತ ಆಹ್ವಾನ ಕೊಟ್ಟಿದ್ರು ಚನ್ನಪಟ್ಟಣ ಚುನಾವಣೆ ಇನ್ಚಾರ್ಜ್ ಆಗಿದ್ರಿಂದ ಕೊನೆ ದಿನ ಆಗಿದ್ರಿಂದ ನಾನು ಸ್ವಲ್ಪ ರೆಸ್ಟ್ ಅಲ್ಲಿ ಬೇಕಾಯ್ತು ಹೋಗ್ಲಿಕ್ಕೆ ಆಗ್ಲಿಲ್ಲ ಇವತ್ತಿನ ದಿನ ಏನ್ ಈ ಆಚರಣೆಯನ್ನ ಮಾಡ್ತಿದ್ವಿ ನಮ್ಮ ನೆಹರು ಅವರ ಜನ್ಮ ದಿನಾಚರಣೆವನ್ನ ಸಪ್ತಾ ದಿನಾಚರಣೆಯಾಗಿ ಇಡೀ ಭಾರತ ದೇಶಾದ್ಯಂತ ಏನ್ ಮಾಡ್ತಿದಿರಿ ನಾನು ಕೂಡ ಒಬ್ಬ ಸಹಕಾರಿ ಕ್ಷೇತ್ರದಿಂದ ಬಂದಿರತಕ್ಕಂತ ವ್ಯಕ್ತಿ ನಾನು ಪ್ಲಾಸ್ಟ್ ಟಿ ಎ ಎಸ್ ಎಂ ಸಿ ಏನು ನಮ್ಮ ಜಿ ಬಿ ಎಂ ಮೀಟಿಂಗ್ ನಡೆದಾಗ ಮಾನ್ಯ ನಮ್ಮ ಕೋಲಾರ ಶಾಸಕರು ಅಹ್ ಫೋನ್ ಮಾಡಿ ನನಗೆ ಫೋನ್ ಮಾಡಿ ನಾಗೇಶ್ ಫೋನ್ ಮಾಡಿ ನೀನು ನಿಮ್ ಯಜಮಾನ್ರು ಮರ್ತೋಗ್ತಾರಪ್ಪ ಡೇಟ್ ಬ್ಲಾಕ್ ಮಾಡ್ಕೋ ನಾ ಇಬ್ರು ಒಂದು ವೇದಿಕೆಯಲ್ಲಿ ಕೂರ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಆಸೆ ಪಟ್ಟಿದ್ರು ನಾನು ಕೂಡ ಬಂದೇ ಬರ್ತೀನಿ ಅಂತ ಕೂಡ ನನಗೆ ತುಂಬಾ ವಿಶ್ವಾಸ ಇತ್ತು ಅವತ್ತೇ ಸೇಮ್ ಇಪ್ಪತ್ತಾರನೇ ತಾರೀಕು ನಂದು ಜಿ ಬಿ ಮೀಟಿಂಗ್ ಇತ್ತು ಮಾಡ್ತೋಗ್ಬಿಟ್ಟಿದೆ ಅಹ್ ಜಿ ಡಿ ದೇವೇಗೌಡರ ಅಧ್ಯಕ್ಷತೆಯಲ್ಲಿ ನಂದು ಮೀಟಿಂಗ್ ಇತ್ತು ನಾನು ಮಾಡ್ತೋಗ್ಬಿಟ್ಟಿದೆ ಈಗಾಗಲೇ ಕೆಲವರು ಏನ್ ಅನ್ಕೊಂಡಿದ್ದಾರೆ ಅಂತ ಆದ್ರೆ ಇವರಿಬ್ರು ಬೇರೆ ಬೇರೆ ಏನ್ ಕಂಡಿದ್ದಾರೆ ಅವ್ರಿಬ್ಬರು ಮಾತಾಡ್ಕೊಂಡ್ವಿ ಇಲ್ಲಿ ಇಬ್ರು ಇತ್ತು ಹೋಗ್ಬೇಕು ಅಂತ ಇವತ್ತು ದುರದೃಷ್ಟಿ ಕಾರ್ಯಕ್ರಮ ಇಬ್ಬಿ ಬರ್ಬೇಕಾಗಿತ್ತು ಅವ್ರಿಗೆ ಇದು ಗಂಡ ಒಂದಾದ್ರು ಸಂಸಾರ ಬಿಡುತ್ತಲ್ಲ ನಮ್ಮ ಮಟ್ಟ ಕಾಲ ಅದಲ್ವಾ ಇವತ್ತು ಅವರು ಅಲ್ಲಿ ಪ್ರಶಸ್ತಿ ಕೊಡ್ತಾ ಇದ್ದಾರೆ ನಮ್ ದುರಂತ ಹೆಂಗಿದೆ ಅಂತ ಸೊ ಅದರಿಂದ ನಾವೆಲ್ಲ ಸೇರಿ ಒಂದೇ ದೃಷ್ಟಿ ಒಂದೇ ದೃಷ್ಟಿಕೋನ ಸರ್ವತೋಮುಖ ಮುಳುಭಾಗಲ ಅಭಿವೃದ್ಧಿಗೆ ಅನ್ನೋದು ಬೇಯ ಬಿಟ್ರೆ ಇದು ನನಗೆ ಬಯಸಿದೆ ಬಂದ ಭಾಗ್ಯ ರಾಜಕಾರಣ ಬಂದು ಬಯಸಿದೆ ಬಂದ ಭಾಗ್ಯ ಇಡೀ ನನ್ನ ಕುಟುಂಬದಲ್ಲಿ ನನ್ನ ವಂಶಸ್ಥರಲ್ಲಿ ಯಾರು ರಾಜಕಾರಣದಲ್ಲಿ ಇಲ್ಲ ಯಾವ್ದೋ ಒಂದು ಹಂತದಲ್ಲಿ ಯಾವ್ದೋ ಒಂದು ಇದ್ರಲ್ಲಿ ನಾನು ಸಿಕ್ಕಾಕೊಂಡಿರ್ತಕ್ಕಂಥ ರಾಜಕಾರಣಿ ಬಂದಿ ಅದೃಷ್ಟ ಹೊಲಿಸ್ ಬಂದಿದೆ ಸರ್ವಿಸ್ ಅಭಿವೃದ್ಧಿ ಮಾಡ್ಬೇಕಂತ ಒಲಿಸ್ ಬಂದಿದೆ ಎರಡೇ ಸೀಕ್ರೆಟ್ ನೀವಾಗ್ಲಿ ನಾನಾಗ್ಲಿ ಯಾರೇ ಆಗ್ಲಿ ಎರಡೇ ಸೀಕ್ರೆ ಕೆಲಸ ಮಾಡ್ರಿ ಇಟ್ಕೊಂಡ್ರಿ ಇಲ್ಲ ಕಳಿಸ್ತೀರಿ ಎರಡೇ ಸೀಕ್ರೆಟ್ ಕೆಲಸ ಮಾಡ್ರಿ ಇಟ್ಕೊಂಡ್ರೆ ಇಲ್ಲಾಂದ್ರೆ ವಾಪಸ್ ಕಳಿಸ್ತಾರೆ ಯಾರೇ ಆಗಿರ್ಬೋದು ಚೆನ್ನಾಗಿ ಕೆಲಸ ಮಾಡೋ ಜನ ಪ್ರೀತಿ ಮಾಡ್ತಾರೆ ಇಲ್ಲಾಂದ್ರೆ ಇಲ್ಲ ಎರಡೇ ಮಾತಾಡೋದು ಸೊ ಪ್ರತಿ ಸಾಲ ನಾವ್ ಏನ್ ಮಾಡ್ತೀವಿ ಜನ ಪ್ರೀತಿ ಕಳ್ಸಕ್ಕೆ ನಾವು ಟ್ರೈ ಮಾಡ್ತಾರೆ ಅಭಿವೃದ್ಧಿ ಮಾಡೋಕ್ಕೆ ಟ್ರೈ ಮಾಡ್ತೀವಿ ಸೊ ಅದರಿಂದ ಈ ಸರಿ ಏನು ಸೆಷನ್ ಒಂಬತ್ತನೇ ತಾರೀಕು ಅನೌನ್ಸ್ ಆಗ್ತಾ ಇದೆ ಸುಮಾರು ಇಪ್ಪತ್ತಾರು ದಿವಸ ದೊಡ್ಡ ಮಟ್ಟಕ್ಕೆ ಸೆಷನ್ ಅನೌನ್ಸ್ ಆಗ್ತಾ ಇದೆ ಸಾಕಷ್ಟು ವಿಷಯಗಳನ್ನ ಬುಲೆಟ್ ಬುಲೆಟಿನ್ ರೆಡಿ ಮಾಡ್ಕೊಂಡಿದ್ದೀನಿ ಬಹುಶಃ ಕರ್ನಾಟಕ ರಾಜ್ಯದ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಹೈಯೆಸ್ಟ್ ಪ್ರಶ್ನೆ ಕೇಳಿರ್ತಕ್ಕಂಥ ಶಾಸಕರು ಇದ್ರೆ ಅದು ಪ್ರಶಸ್ತಿ ಬಂದಿದ್ರೆ ಅದು ಮುಳುಭಾದ ಶಾಸಕರು ಬಂದಿದೆ ಹೈಯೆಸ್ಟ್ ಪ್ರಶ್ನೆ ಕೇಳಿದ್ರು ಎಲ್ಲಾ ಡಿಪಾರ್ಟ್ಮೆಂಟ್ ಬಿಟ್ಟಿಲ್ಲ ಯಾವ ಡಿಪಾರ್ಟ್ಮೆಂಟ್ ಎಲ್ಲಾ ಪ್ರಶ್ನೆ ಕೇಳಿದೀನಿ ಈಗಾಗಲೇ ನಾವು ರೆಡಿ ಮಾಡ್ಕೊಂತ ಇದೀವಿ ಏನೇ ನಮ್ಮ ಹಾಲು ಉತ್ಪಾದಕ ಸಹಕಾರ ಸಂಘದ ನಿನ್ನ ಹಾಲು ಉತ್ಪಾದಕರಿಗೆ ಅನ್ಯಾಯ ಆಗ್ತಾ ಇದೆ ಸಹಧನವನ್ನ ಸರ್ಕಾರ ಹಿಡಿದಿಟ್ಕೊಂಡಿದೆ ನನ್ನ ಕೋಲಾರ ಕ್ಷೇತ್ರದ ಹಾಲು ಉತ್ಪಾದ ಸಂಘಕ್ಕೆ ನೂರ ಎಪ್ಪತ್ತೆಂಟು ಕೋಟಿ ಕೊಡಬೇಕು ನೂರ ಎಪ್ಪತ್ತೆಂಟು ಕೋಟಿ ಬರಬೇಕು ಅದು ಇನ್ನು ಯಾಕೆ ಬಂದಿಲ್ಲ ಯಾತಕ್ಕೋಸ್ಕರ ಬಂದಿಲ್ಲ ಯಾಕೆ ರೈತರಿಗೆ ಅನ್ಯಾಯ ಅನ್ನೋ ಪ್ರಶ್ನೆಯನ್ನ ಹನ್ನೊಂದನೇ ತಾರೀಕು ಹಾಕೊಂಡಿದ್ದೀನಿ ಅದನ್ನು ಉತ್ತರ ಕೊಟ್ಟು ಹೋಗೋ ತರಕ ನಾನು ಬಿಡಲ್ಲ ಪ್ರಶ್ನೆ ಯಾಕಂದ್ರೆ ನಾನು ಒಂದು ಸತ್ಯವನ್ನ ಇವತ್ತು ನಿಮ್ ಮುಂದೆ ಇಡ್ಬೇಕಾಗ್ತದೆ ಬಹುಶಃ ನಾನು ಹದಿನೈದು ದಿವಸಗಳಿಂದ ಚನ್ನಪಟ್ಟಣದಲ್ಲಿ ಇದ್ದೇನೆ ಚನ್ಪಟ್ಟನದಲ್ಲಿ ಇದ್ದೆ ನಾನು ನಾನು ಯಾವತ್ತು ಮೈಸೂರಿನಿಂದ ಬೆಂಗ್ಳೂರ್ಗೆ ಹೋಗ್ಬೇಕು ಐವೇ ಬಿಟ್ರೆ ಯಾವತ್ತು ಇಳ್ದೇ ಇರಲಿಲ್ಲ ಊಟ ಊಟಕ್ಕೆ ಬಿಟ್ರೆ ಯಾವತ್ತು ಇಳದೇ ಇರಲಿಲ್ಲ ಬಹುಶಃ ಸರ್ ನೀವು ನೀವು ಏನು ಅಂತ ಗೊತ್ತಿಲ್ಲ ಸರ್ ನಾನು ಇನ್ನು ತೆಗಳ್ಬೇಕೋ ಹೊಗಳಬೇಕಂತ ಗೊತ್ತಿಲ್ಲ ಸರ್ ಎಂತ ಸಾವುಕಾರ ಆಗಿರ್ಲಿ ಚನ್ಪಟದ ರೈತರು ಸರ್ ಒಂದೊಂದು ಮನೆಗೆ ಐದೈದು ದಸು ಮಿನಿಮಮ್ ಐದೈದು ಹಸು ಸೊ ಸಾದರಳ್ಳಿ ಒಂದು ಗ್ರಾಮಕ್ಕೆ ನನಗೆ ಮುತ್ತಿಗೆ ಹಾಕಿದ್ರು ಸರ್ ಸಾದ್ರಹಳ್ಳಿ ಅಂತ ಅಕ್ಕೂರು ಜಿಲ್ಲಾ ಪಂಚಾಯತಿ ಸಾದ್ರಹಳ್ಳಿಲಿ ನನಗೆ ಮುತ್ತಿಗೆ ಹಾಕೋದ್ ನೈಟ್ ಜನ ಹೆಂಗ್ಸರೆಲ್ಲ ಸೇರ್ಕೊಂಡು ಆ ಮುತ್ತಿಗೆ ಹಾಕೋ ಒಂದೇ ಕೇಳಿದ್ದು ನಮ್ಮ ಊರಿಂದ ಮೂರ್ ಸಾವಿರ ಲೀಟರ್ ಹಾಲು ಕೊಡ್ತಾ ಇದ್ದಾರೆ ಒಂದು ಹೊತ್ತಿಗೆ ದುರಂತ ಏನ್ ಗೊತ್ತಾ ಡೈರಿ ಇಲ್ಲ ನಮ್ಮ ಊರಲ್ಲಿ ಲೀಟರ್ ಬಿ ಸಿ ಮಾಡ್ತಾರೆ ನಮ್ಮ ಅದೃಷ್ಟ ಮುನ್ನೂರು ಲೀಟರ್ ಬಿ ಸಿ ಮಾಡ್ತಾರೆ ಮೂರು ಸಾವಿರ ಲೀಟರ್ ಹಾಲ್ ಬೇಕಾದ್ರೆ ನೀವು ಚೆಕ್ ಮಾಡ್ಕೊಳ್ಳಿ ಸರ್ ಅಲ್ಲಿ ಡೈರಿ ಇಲ್ಲ ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಷ್ಟು ಹಾಲು ಉತ್ಪಾದಕರ ಸಹ ಇದ್ರೆ ಅದು ಚೆನ್ನಪ್ಪ ಸರ್ ನಿಜವಾದ ರೈತರು ನಾವು ಕಮ್ಮಿ ಅಂತಲ್ಲ ನಾವು ಇನ್ನೊಂದು ಎಕ್ಸ್ಪೋರ್ಟ್ ಟೊಮೆಟೊದಲ್ಲಿ ಇನ್ನೊಂದು ಎಕ್ಸ್ಪೋರ್ಟ್ ಆಲೂ ಉತ್ಪಾದಕರಲ್ಲಿ ಅಯ್ಯಷ್ಟು ಎಂತ ಸಾಹುಕಾರ ಆಗಿರ್ಲಿ ಸರ್ ಹತ್ತು ಹತ್ತು ವರ್ಷ ಹದಿನೈದು ಆ ಜಮೀನೇ ಕಾಲ ಯಾವ ಕಡೆನೂ ಒಳಗಡೆ ನೋಡಿ ಜಮೀನೇ ಕಾಲ ಇಲ್ಲ ಸೀಮೆಯಲ್ಲು ತೆಂಗು ಸೀಮೆ ಹುಲ್ಲು ತೆಂಗು ಸೀಮೆ ಹುಲ್ಲು ತೆಂಗು ಕೆಳಗಡೆ ಸೀಮೆಯಲ್ಲು ಮೇಲೆ ತೆಂಗು ತುಂಬಾ ನನಗೆ ನಿಜವಾಗ್ಲೂ ಹೇಳ್ತೀನಿ ಸರ್ ನಾನು ಕೂಡ ರೈತನಾಗಬೇಕು ದೊಡ್ಡ ಮಟ್ಟಕ್ಕೆ ಅನ್ನೋದು ಅಲ್ಲೇ ನನಗೆ ಆಸೆ ಹುಟ್ಟಿದ್ದು ತುಂಬಾ ಯಾಕಂದ್ರೆ ನಾವು ರೈತರ ಮನಸ್ಸು ಮಾಡ್ರೆ ಯಾರ ಹತ್ರನು ನಾವು ಕಡಿಮೆ ಇಲ್ಲ ಯಾಕಂದ್ರೆ ರೈತರು ಯಾವತ್ತು ಆಕಾಶಕ್ಕೆ ಕೈ ನೋಡುವಂತದ್ದಲ್ಲ ಭೂಮಿ ಕೈಯೋರು ನಾವು ಕೊಡೋರು ಬಹುಶಃ ಕರ್ನಾಟಕ ರಾಜ್ಯದಲ್ಲಿ ಭಾರತ ಇತಿಹಾಸದಲ್ಲಿ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಿದ್ರೆ ವಿರ್ ಇನ್ ಕಿಂಗ್ಸ್ ಕೋಲಾರ ಜಿಲ್ಲೆ ಅಂದ್ರೆ ಕಿಂಗ್ಸ್ ಇಡೀ ಅರಬ್ ಕಂಟ್ರಿಗೆ ಟೊಮೊಟೊ ಸಪ್ಲೈ ಮಾಡ್ತಾರೆ ನಾವೇ ಇವತ್ತು ದುಬೈಲಿ ಇರ್ಬೋದು ಕುವೈತಲ್ಲಿ ಇರ್ಬೋದು ಇರಾನ್ ಇರ್ಬೋದು ಇರಾಕ್ ಇರ್ಬೋದು ಅವ್ರು ಟೊಮೊಟೊ ತಿಂತವ್ರ ಅಂದ್ರೆ ಅದ್ ನಮ್ ಟಮೊಟೋ ಅದು ಗೊತ್ತಿದೆಯಾ ನಿಮಗೆ ಗೊತ್ತಿದೆಯಾ ಇಡೀ ಹೊಡ್ಡಳಿಗರ ಒಡ್ಡಳಿಯಿಂದ ಎಷ್ಟು ಲೋಡ್ ಆಗ್ತಿದೆ ಅಂತ ಗೊತ್ತಿದೆ ನಿಮ್ಗೆ ಇಡೀ ಭಾರತ ದೇಶದ ಅಲ್ಲ ಇಡೀ ಪ್ರಪಂಚಕ್ಕೆ ಅರಬ್ ಕಂಟ್ರಿಲ್ಗೆ ಟೊಮೊಟೊ ಸಪ್ಲೈ ಮಾಡ್ತಕ್ಕಂಥ ರೈತರು ಇದ್ರೆ ಅದು ಏಕೈಕ ಕೋಲಾರ ಜಿಲ್ಲೆ ಚಿಕ್ಕಬಳ್ಳಾಪುರದ್ದು ಬಹುಶಃ ದುರಂತ ಗೊತ್ತಿಲ್ಲ ಯಾವುದೇ ಸರ್ಕಾರ ಬರಲಿ ನಮ್ಮಲ್ಲಿ ಖಂಡ ಮಾಡ್ತಾರೆ ಯಾವುದೇ ಸರ್ಕಾರ ಬರ್ಲಿ ಎಲ್ಲ ತಗೊಂಡ್ ತಗೊಂಡ್ ತಗೊಂಡು ಈ ಮೈಸೂರಿಗೆ ಈ ಬೆಳಗಾವಿಗೆ ಮೈಸೂರಿಗೆ ಬೆಂಗ್ಲೆ ಬೆಳಗಾವಿ ಯಾವುದೇ ಸರ್ಕಾರ ಬಂದ್ರೂ ಕೂಡ ನಮ್ಮಲ್ಲಿ ಒಂದು ಫ್ಯಾಕ್ಟ್ರಿ ಹಾಕ್ಬೇಕು ಇಲ್ಲ ಉತ್ಪಾದನೆ ಮಾಡ್ಬೇಕು ಖಾರಿಗೆ ಯಾರು ಇಲ್ಲ ಬಟ್ ನಮ್ ಕೋಲಾರ ಜಿಲ್ಲೆದ ಎಷ್ಟು ರಾಜಕಾರಣ ಇದ್ದಾರೆ ಈ ಸಹಕಾರ ಅಂತ ಬಂದಾಗ ಈ ಕೋಲಾರಕ್ಕೆ ಹೋದ್ರೆ ಬರೀ ನಾಲ್ಕು ಜನ ಹೆಸರು ಬೇಡ ಈ ಮುಳುಬಾಲ್ ಹೋದ್ರೆ ಬರೀ ನಾಲ್ಕು ಜನ ಹೆಸರು ಬೇಡ ಸುಶಿವನ್ನ ಕುರಿ ಮಾತಾಡುವ ಯಾವುದೇ ತಾಲೂಕು ಅಲ್ಲಿ ಹನ್ನೆರಡು ಜನ ಬಿಟ್ರೆ ಬೇರೆಯವ್ರಿಗೆ ಆಸ್ಪದನೆ ಕೊಡ್ತಾ ಇಲ್ಲ ಯುವ ರಾಜಕಾರಣಿಲಿ ಆಚೆ ಗಾಂಧೀಜಿ ಗಾಂಧೀಜಿಯವರೊಂದು ಮಾತ್ರ ಹೇಳಿದಾರೆ ಭಾರತ ದೇಶದ ಉದ್ಧಾರ ಆಗ್ಬೇಕಾದ್ರೆ ಭಾರತ ದೇಶ ಬೆಳವಣಿಗೆ ಆಗ್ಬೇಕಾದ್ರೆ ಸಹಕಾರ ಕ್ಷೇತ್ರದಿಂದ ಮಾತ್ರ ಸಹಕಾರ ಕ್ಷೇತ್ರಕ್ಕೆ ಯುವ ಜನಾಂಗ ಬರ್ಬೇಕು ಸರ್ ಅದ್ರ ಮಹತ್ವವನ್ನು ತಿಳಿಬೇಕು ಸರ್ ನಮ್ ನನ್ ನನ್ಸೇರ್ ನಾನೇ ನನ್ ನನ್ಸೇರ್ ಯಾರು ಹಾಕಿಲ್ಲ ನನ್ ನನ್ಸೇರ್ ಯಾರ ನನ್ ನನ್ಚೇ ನಾನೇ ಹಾಕೊಂಡ ಸೊ ನಂದು ಒಂದು ಇಂದ ಹದಿನೈದು ವರ್ಷ ಅಧಿಕಾರ ಮಾಡಿ ಮೊನ್ನೆ ಇಳಿದೆ ಮೊನ್ನೆ ಇಳಿದೆ ನಾನು ಹದಿನೈದು ವರ್ಷ ಮೂರ್ ಬಾರಿ ಏನು ಅಧ್ಯಕ್ಷನಾಗಿದ್ದೆ ಮೂರ್ ಸಾವಿರದ ಐನೂರು ಕೋಟಿ ಟನ್ ಅವರ್ ಇಪ್ಪತ್ತೈದು ಸಾವಿರ ಜನ ಸದಸ್ಯರು ಲಕ್ಷಾಂತರ ಜನ ಕಸ್ಟಮರ್ಸ್ ಸೊ ನಾವು ಬೆಳಿಬೇಕು ಸಾಲು ಬಿಡ್ ಹಾಕ್ಬೇಕು ನಾವು ಚೆನ್ನಾಗ್ ಆಗ್ಬೇಕು ಅಂದ್ರೆ ನಮ್ಗೆ ಚೇರ್ನ ನಾವೇ ಹಾಕಬೇಕು ಈ ರಾಜಕಾರಣದಲ್ಲಿ ಆಗಿರ್ಬೋದು ಮುಂದೆ ಕ್ಷೇತ್ರದಲ್ಲಿ ಚೇರ್ನ ಕಿತ್ಕೊಳ್ಳೋ ತುಂಬಾ ಟ್ರೈ ಮಾಡ್ತಾರೆ ಚೇರ್ ಯಾರು ಹಾಕಲ್ಲ ಚೇರ್ ನಾವೇ ಹಾಕೋಬೇಕು ಬಹುಶಃ ಈ ಮುಳುಭಾಗಲಲ್ಲಿ ತುಂಬಾ ಪಿ ಎ ಪಿ ಆಗಿರ್ಬೋದು ಹಾಲು ಉತ್ಪಾದಕ ಸಹಕಾರ ಸಂಘ ಆಗಿರ್ಬೋದು ಪೇಳಿ ಬ್ಯಾಂಕ್ ಆಗಿರ್ಬೋದು ತುಂಬಾ ಒಂದು ಅದ್ದೂರಿ ಕೆಲಸ ಮಾಡ್ತಾರೆ ನಾವೆಲ್ಲ ಒಂದೇ ಸಹಕಾರಿ ಕ್ಷೇತ್ರನ ಬೆಳವಣಿಗೆನ ಅಭಿವೃದ್ಧಿ ಮಾಡ್ಬೇಕು சிவனங்க மாத்திரணு சாஹாரி க்ஷேற்ற கேந்திர டேமேஜ் நாவெல்லாம் ஒன் ஆகும் பச நம்ம பிள்ளை நம்ம அத்தி நம்ம அதிர்ஷன இதும் எல்லா அதிர்ஷ் கோலார்க்க நாகனும் கோவிந்தோடீரே விட கொடலா அதே வந்து அவர்தே யாரே வந்து ஆய் தான் நம்ம கடை போல்தான் ಏನು ನಮ್ಮ ಹಾಲ ಉತ್ಪಾದಕ ಸಹಕಾರ ಸಂಘ ಡಿಸಿ ಬ್ಯಾಂಕ್ ತುಂಬಾ ನಡೀತಿದೆ ಎಪ್ಪತ್ ಪರ್ಸೆಂಟ್ ಕುಲ್ಗೆಟ್ ಹೋಗಿದೆ ಡಿಸಿಸಿ ಬ್ಯಾಂಕ್ ಎಪ್ಪತ್ ಪರ್ಸೆಂಟ್ ಕುಲ್ಗೆಟ್ ಹೋಗಿದೆ ಇನ್ನು ಮೂವತ್ ಪರ್ಸೆಂಟ್ ಉಳಿಸವ್ರಿ ಅದಿನ್ ಯಾವಾಗ ಹೋಗುತ್ತೆ ಗೊತ್ತಿಲ್ಲ ಇನ್ವೆಸ್ಟರ್ ಕೊಡ್ ದುಡ್ಡು ಕೊಡಕ್ಕೆ ವಾಪಸ್ ಇಲ್ಲ ಯಾಕಂದ್ರೆ ಎಲ್ಲಿ ಯಾವ ಕ್ಷೇತ್ರದಲ್ಲಿ ಯಾವ ಬ್ಯಾಂಕ್ ಅಲ್ಲಿ ಸರ್ ಒಂದೇ ಒಂದು ಯಾವ ಉತ್ತಮ ಆಡಳಿತ ಮಂಡಳಿ ಇರ್ತದೆ ಆಡಳಿತ ಮಂಡಳಿ ಎಲ್ಲಿ ಉತ್ತಮವಾಗಿರ್ತದೆ ಅದಕ್ಕೆ ಯಾರು ಏನು ಮಾಡಕ್ಕಾಗಲ್ಲ ಆಡಳಿತ ಎರಡು ಭಾಗ ಮೂರು ಭಾಗ ಆಗ್ತದೆ ಈ ಕಸ್ಟಮರ್ದು ಮೂರ್ ಭಾಗೇ ಇದು ಅದು ಕ್ಲೋಸ್ ಆದಂಗೆ ಇದು ಸೀರಿಯಲ್ ಬರ್ತೇ ಮನೆಯಿಂದ ಮೂರು ಭಾಗ್ಲು ಅಂತ ಆ ಮೂರು ಭಾಗ್ಲಾದಂಗೆ ಯಾರೇ ಡಿ ಸಿ ಸಿ ಬ್ಯಾಂಕ್ ಯಾವ ಹಂತಕ್ಕೆ ಬಂದಿದೆ ಅಂದ್ರೆ ಹೇಳ್ಬಾರ್ದು ನಿಮ್ಗೆ ಆ ಹಂತಕ್ ಬಂದು ನಿಂತಿದೆ ಒಂದಾನೊಂದ ಕಾಲದ ಕೋಲಾರ ಡಿ ಸಿ ಸಿ ಬ್ಯಾಂಕ್ ತಲೆ ಎತ್ತು ನೋಡ್ತಾ ಇದ್ರು ಇವತ್ತು ತಲೆ ಎತ್ತಿ ಬಗ್ಗಿಸ್ ನೋಡೋ ಪರಿಸ್ಥಿತಿ ಡಿ ಸಿ ಸಿ ಬ್ಯಾಂಕ್ ಬಂದಿದೆ ಯಾಕೆಂತಂದ್ರೆ ಈ ಸಮೃದ್ಧಿ ಮಂಜಿನ ಒಂದು ಬಾಯಿ ಏನ್ ಮಾತಾಡ್ಬಿಡ್ತಾನೆ ಮಾತಾಡ್ಬಿಡ್ತಾನೆ ಇದಕ್ಕಿದ್ದಂಗೆ ಮಾತಾಡೋದು ನಾವು ಇದೇ ಐದು ವರ್ಷ ಆರು ವರ್ಷ ಹಿಂದೆ ಇಡೀ ಕೋಲಾರ ಡಿಸಿಸಿ ಬ್ಯಾಂಕ್ ನ ಹಿಂಗ ತಲೆ ಎತ್ತಿ ನೋಡುತ್ತೆ ಮಟ್ಟಕ್ಕಿತ್ತು ಇವತ್ತು ತಲೆ ಬಗ್ಸಿ ನೋಡೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ರು ಅಲ್ಲ ರಾಜಕಾರಣ ಇವತ್ತು ರಾಜಕಾರಣ ಇನ್ವಾಲ್ವ್ಮೆಂಟ್ ಜಾಸ್ತಿ ಇದೆ ಆ ಬ್ಯಾಂಕ್ ಸರ್ವನಾಶ ಅದಂಗೆ ಸೊ ಬಹುಶಃ ಈ ಸಪ್ತಾಹದಿಂದ ಏನು ನಮ್ಮ ಜನಸಾಮಾನ್ಯರಿಗೆ ಬದುಕುವಂತ ಅವಕಾಶವನ್ನ ಈ ಒಂದು ಸಹಕಾರ ಕ್ಷೇತ್ರ ಮಾಡ್ತಾ ಇದೆ ಹೆಣ್ಮಕ್ಳು ಕೂಡ ಮುಂದೆ ಬರ್ಬೇಕು ಸಾಕಷ್ಟು ನಬಾಡಿಂದ ಅವಕಾಶಗಳಿದಾವೆ ಈ ಶ್ವಾಸ ಕಟ್ಕೊಂಡ್ರೆ ಸಾಕಷ್ಟು ಅವಕಾಶಗಳಿದಾವೆ ನೀವ್ ಈ ಅತನಿ ಬೆಳಗಾಂ ಕಡೆ ಹೋಗ್ಬಿಟ್ರೆ ಮನೆಗೊಂದ್ ಸೊಸೈಟಿ ಇದೆ ಮನೆಗೊಂದ್ ಸೊಸೈಟಿ ಇದೆ ಹೈಯೆಸ್ಟ್ ಸೊಸೈಟಿ ಇಲ್ಲು ಇಲ್ಲಿ ನಾರ್ತ್ ನಾರ್ತ್ ಇಂಡಿಯಾದಲ್ಲಿ ನಮ್ಮ ಅರಿವೇ ಇಲ್ಲ ಇದ್ರ ಬಗ್ಗೆ ಈ ಒಂದು ಸಾಕಾರ ಸಾಕ ಬಗ್ಗೆ ಅಭಿವೃದ್ಧಿ ಬಗ್ಗೆ ನಮ್ಮ ಹಳ್ಳಿ ಕಡೆ ಇನ್ನೂ ಹೆಣ್ಣು ಮಕ್ಳಿಗೆ ಅರಿವೇ ಇಲ್ಲ ನಮ್ಮ ಹೆಣ್ಮಕ್ಳಿಗೆ ಏನಾದ್ರೆ ಈ ಧರ್ಮಸ್ಥಳ ಲೋನ್ ಕೊಡ್ತಾರೆ ಸಾಕೋ ಅನ್ನೋ ಮಟ್ಟಕ್ಕೆ ಆಗ್ಬೋದು ಈ ಸಣ್ಣ ಲೋನ್ ಕೊಡ್ತಾ ಅದೇ ಸಾಕು ಮಟ್ಟಕ್ಕೆ ನಬಾರ್ಡ್ ಇಂದ ಸಾಕಷ್ಟು ಸ್ಕೀಮ್ಸ್ ನಮ್ಗೆ ಇಂಪ್ಲಿಮೆಂಟ್ ಇಸ್ ಅಪೇಕ್ಷ ಅಪೇಕ್ಷೆ ಬ್ಯಾಂಕ್ ಸಾಕಷ್ಟು ಲೋನ್ ಇದೆ ನಾವು ತಗೋಬೇಕಾಗುತ್ತದೆ ಸೊ ಅದರಿಂದ ನಮ್ಮ ಮುಳುಬಾಗಿಲಿನ ನಮ್ಮ ನಿರ್ದೇಶಕ ಏನು ಅವರ ಅಧ್ಯಕ್ಷತೆಯಲ್ಲಿ ಇವತ್ತು ಕಾರ್ಯಕ್ರಮ ನಡೀತಾ ಇದೆ ನಮ್ಮ ಜಿಲ್ಲಾ ಅಧ್ಯಕ್ಷ ಕಾರ್ಯಕ್ರಮ ನಡೀತಾ ಇದೆ ತುಂಬಾ ದೂರ ನಡೀತಾ ಇದೆ ಸೊ ನಮ್ಮ ತಾಲೂಕು ಕೂಡ ನಮ್ಮನ್ನ ವಿಶೇಷವಾಗಿ ನನ್ನ ಮತ್ತು ಕಾಡುಪಲ್ ಸರ್ನ ಮತ್ತು ರಜನಗೌಡರನ್ನ ಮತ್ತು ನಮ್ಮ ಶಿವಣ್ಣವನ್ನೆಲ್ಲ ಆಹ್ವಾನ ಮಾಡಿ ಅಹ್ ಸಹಕಾರಿ ಕ್ಷೇತ್ರದಲ್ಲಿ ನಾವೆಲ್ಲ ಒಂದಾಗಬೇಕು ಸಹಕಾರ ಕ್ಷೇತ್ರಕ್ಕೆ ನಾವೆಲ್ಲ ದಿಢಿತನ ಕೊಡಬೇಕು ಅಂತ ಹೇಳಿ ಈಗ ಕೋಲಾರದಲ್ಲಿ ಕೂಡ ಅವರದೇ ಆದ ವಿಭಿನ್ನ ಕ್ಷೇತ್ರದಲ್ಲಿ ಕೋಲಾರ ಶಾಸಕರು ಮಾಡ್ತಾ ಇದ್ದಾರೆ ಸೊ ಮುಳುಬಾಗಲದಲ್ಲಿ ಕೂಡ ನಮ್ಮ ಸರ್ಕಾರ ಇಲ್ಲದೇ ಇದ್ರು ಕೂಡ ಒಂದು ಒಂದು ಶತ ಪ್ರಯತ್ನವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ ನಾವು ಖಂಡಿತ ಫೈಟ್ ಮಾಡ್ತಾ ಇದೀವಿ ಸೊ ಮುಂದಿನ ದಿವ್ಸ ಎಲ್ಲಾ ಒಳ್ಳೇದಾಗ್ಲಿ ಅಂತ ನಾನು ಕೇಳಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಆಹ್ವಾನ ಮಾಡಿ ಈಗ ನನಗೆ ಒಂದು ಮಾತನ್ನ ಹೇಳ್ತೀನಿ ರಾಜಕಾರಣ ಬಗ್ಗೆ ಒಂದು ಹೇಳ್ತೀನಿ ಬಹುಶಃ ಲಾಲ್ ಬಹದೂರ್ ಶಾಸ್ತ್ರಿ ಬಗ್ಗೆ ತಾವೆಲ್ಲ ಕೇಳ್ಪಟ್ಟಿದ್ರು ಲಾಲ್ ಬಹದ್ದೂರ್ ಶಾಸ್ತ್ರಿ ಬಗ್ಗೆ ಅಂದ್ರ ರಾಜಕಾರಣಕ್ಕೆ ರಾಜಕಾರಣ ಎಷ್ಟು ಡಿಫ್ರೆನ್ಸ್ ಇದೆ ಅಂತ ಹೇಳ್ಬಿಡ್ತೀನಿ ಅದ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರೇ ಸ್ವಂತ ಕಾರ್ ಕಾರ್ ಒಕೊಂಡು ಕಾರ್ ನಾನು ಅವ್ರ ಬುಕ್ ಓದಿದ್ದೀನಿ ಎಷ್ಟ್ ಬುಕ್ಸ್ ಓದ್ತೀನಿ ನಾನು ಅವರೇ ಕಾರ್ ತೊಳ್ಕೊಂಡು ಯಾರು ಡ್ರೈವರ್ನ ಕೂಡ ಇಡ್ತಾ ಇಲ್ಲ ನಾಬೂದ್ ಶಾಸ್ತ್ರಿ ಅವರು ಸೊ ಅವರೇ ಕಾರ್ ಕ್ಲೀನ್ ಮಾಡ್ಕೊಂಡು ಕಾರ್ ಮಾಡ್ಕೊಂಡು ಕಾರ್ ತೊಳ್ಕೊಂಡು ಅವರೇ ಓಡಿಸ್ಕೊಂಡು ಸೆಷನ್ಗೆ ಹೋಗ್ತಾ ಇದ್ರು ಒಂದ್ ದಿವಸ ಅವರ ದೂರದ ಕುಟುಂಬದವ್ರು ಬಂದು ಏನು ಮಾ ಪ್ರಧಾನ ಮಂತ್ರಿ ಅಲ್ವಾ ದೊಡ್ಡ ಮಾಡಿ ದುಡ್ಡು ಇಡ್ತಾರಂತ ಅವ್ರು ಬಂದು ಒಂದು ಸಹಾಯ ಕೇಳಿದಂತೆ ಮಗಳು ಮದುವೆ ಇದೆ ನನಗೆ ಸಹಾಯ ಮಾಡಿ ಅಂತ ಕೇಳಿದ್ರು ಅವರು ಯೋಚನೆ ಮಾಡೋದು ಮಾತಂದ್ರ ಅಂತವ್ರು ದಯವಿಟ್ಟು ನನಗೆ ಒಂದನೇ ತಾರೀಕಿಂದ ಐದನೇ ತಾರೀಕು ನಂಗೆ ಸಂಬಳ ಬರ್ತದೆ ಆಗ್ ಬನ್ನಿ ಕೊಡ್ತೀನಿ ಅಂತ ಒಬ್ ಪ್ರಧಾನ ಮಂತ್ರಿ ಹೇಳೋ ಮಾತ ಅವನು ಯಾವ ಜೋಶಲ್ಲಿ ಬನ್ನ ಅಷ್ಟೇ ಅವನು ಮನಸ್ಸು ಒಂಥರ ನೋವಾಯ್ತಂತೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವ್ರ ಹೆಂಡತಿ ನೋಡ್ತಾ ಇದ್ನಂತೆ ರೀ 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 ಒಂದ್ ವಿಷಯ ಸುಮ್ನೆ ಅಲ್ಲಿರಿ ಅಲ್ಲಿರಿ ಅವ್ರಿಗ ಕೇಳಿ ಅಂತ ಒಳಗಡೆ ಎತ್ಕೊಂಡ್ ಬಂದ್ ದುಡ್ಡು ಎತ್ಕೊಂಡ್ ಬಂದ್ ಕೊಟ್ಟಂತೆ ಕೊಡ್ರಿ ಅಂತ ಇವ್ರಿಗೆ ಲಾಲ್ ಬಹದೂರ್ ಶಾಸ್ಗೆ ತುಂಬಾ ಕೋಪ ಬಂತಂತೆ ಕೋಬ ಬಂದ ಅವ್ರು ಮೇಲೆ ನಿನ್ಗೆ ದುಡ್ಡು ಎಲ್ಲಿಂದ ಬಂತು ಅಂತ ಕೇಳಿದ್ರು ನೀವು ತಿಂಗಳ ತಿಂಗಳ ಸಂಸಾರ ಮೇಂಟೈನ್ ಕೊಡ್ತೀರಲ್ಲ ಅದನ್ನ ಮಿಕ್ಸ್ಕೊಂತ ಇದ್ದೆ ಆ ದುಡ್ಡು ಕೊಟ್ಟಿದ್ದೀನಿ ಅಂತ ಆ ಕೂಡಲೇ ಪತ್ರ ಬರೋದು ರಾಷ್ಟ್ರಪತಿ ಅವ್ರಿಗೆ நான் அதிக்க அந்த நன் அனுகுணக்கி அதிக்க வீ அமௌண்ட் சம்பள கொடுத்தீங்க தயவிட்டு கட் மாவீர் இவ்வளோ இவத்து உல்டாது உல்டா அல்ல சத்த யாதே பஸ்டர் ஓபன் ஆகி ಆ ಕಂಟ್ರಾಕ್ಟ್ ಕೂಕೊಂಡ್ರೆ ಫಸ್ಟ್ ಓಡ್ ಬರ್ತಾನೆ ಬಕಿ ಎತ್ಕೊಂಡು ಫ್ರೂಟ್ಸ್ ಎತ್ಕೊಂಡು ಫಸ್ಟ್ ಎಂ ಎಲ್ ಎ ಬರ್ತಾನೆ ಯಾಕೆ ಸರ್ ಅದೇ ಸರ್ ಪಾರ್ ಮಾಡಿ ಸರ್ ಪಾರ್ ಮಾಡಿ ಸರ್ ನೆಕ್ಸ್ಟ್ ಎಂ ಪಿ ಗೆ ನೆಕ್ಸ್ಟ್ ಅದ ಹೆಸರು ಹೇಳೋದು ಬೇಡ ಸುಮ್ನೆ ನನ್ನ ಅನ್ಬುಡಿಕೆ ಕೈಯುತ್ತೆ ಇವತ್ತಿನ ರಾಜಕಾರಣ ಹೇಗಾಗಿದೆ ಅಂತಂದ್ರೆ ಕುಲಗೇಟ್ಟು ಹೋಗಿದೆ ಸರ್ ಯಾರು ಇಪ್ಪತ್ನಾಲ್ಕು ಗಂಟೆ ರಾಜಕಾರಣ ಮಾಡ್ತಾರೋ ಅವ್ರ ರಾಜಕಾರಣ ಸರಿ ಅರ್ಧಂಬರ್ಧ ಮಾಡ್ತಾನ ನೋಡಿ ಅರ್ಧ ಆಫೀಸು ಇನ್ನರ್ಧ ಬಿಸ್ನೆಸ್ ಇನ್ನಾರ್ಧ ರಾಜಕಾರಣ ಗಂಟೆ ಅದೇ ರಾಜಕಾರಣ ವೈಟ್ ಅಂಡ್ ವೈಟ್ ಹಾಕೊಂಡು ಎಲ್ಲ ಪಂಚಾಯತ್ ಎಲ್ಲ ಆಫೀಸ್ ಅಂತ ನೋಡಿ ಅವನು ರಾಜಕಾರಣ ಸರಿ ನಿಜವಾಗ್ಲು ಇದೇ ತರ ಮುಂದೋಗ್ತಾ ಇದ್ರೆ ಆರ್ಟಿಕಲ್ ಓದ್ದೆ ಸರ್ ಎಷ್ಟು ನೋವಾಗ್ತಾ ಆರ್ಟಿಕಲ್ ಅಂತಂದ್ರೆ ಬಿಫೋರ್ ಕೋವಿಡ್ ವರ್ಷಕ್ಕೆ ಮೂರರಿಂದ ನಾಲ್ಕು ಸಾವಿರ ಜನ ಇಂಡಿಯಾದಿಂದ ಆಚೆ ಹೋಗ್ತಾ ಇದ್ರಂತೆ ಬದುಕಲಿಕ್ಕೆ ಇಂಡಿಯಾ ಟುಡೇ ಆರ್ಟಿಕಲ್ ಬಿಫೋರ್ ಕರೋನಾ ಕರೋನಕ್ಕೆ ಬರೋಕ್ಕಿಂತ ಮುಂಚೆ ಮೂರರಿಂದ ನಾಲ್ಕು ಸಾವಿರ ಜನ ವರ್ಷಕ್ಕೆ ವಲಸೆ ಹೋಗ್ತಿದ್ರಂತೆ ಬೇರೆ ದೇಶಕ್ಕೆ ಇವತ್ತು ವರ್ಷಕ್ಕೆ ಎಪ್ಪತ್ತು ಸಾವಿರ ಎಂಬತ್ತು ಸಾವಿರ ಜನ ಆಚೆ ಹೋಗ್ತವ್ರಂತೆ ಇಲ್ಲಿ ಬೆಳೆದು ಇಲ್ಲಿ ತಿಂದು ಇಲ್ಲಿ ಸಂಪಾದನೆ ಮಾಡಿ ಇಲ್ಲ ಅಂತ ಆಚೆ ಹೋಗ್ತಾವ್ರಿಕಾಸ್ ಆಫ್ ಕಲುಷಿತ ರಾಜಕಾರಣ ಕಲುಷಿತ ರಾಜಕಾರಣ ಇದೇ ತರ ಮುಂದೋದ್ರೆ ಸಾರ್ ನಮ್ಮ ಮಕ್ಕಳ ಒಂದು ಅಭಿವೃದ್ಧಿ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತಂದ್ರೆ ಅದ್ ನೆನ್ಸ್ಕೊಳ್ಳು ಕಷ್ಟ ಆಗ್ತದೆ ನೆನಸ್ಕೊಳ್ಳು ಕಷ್ಟ ಆಗ್ತದೆ ಸೊ ಮುಂದಿನ ಯಾಕಂದ್ರೆ ಸೊ ಮುಂದಿನ ದಿವಸಗಳಲ್ಲಿ ಸಾಕಾರ ಕ್ಷೇತ್ರ ಒಂದು ಸರ್ ಇದೊಂದು ಅಭಿವೃದ್ಧಿ ಆದ್ರೆ ನಾವೆಲ್ಲ ನಾವು ಕನಸನ್ನ ಆಗಿರ್ತಾ ಎಲ್ಲ ನನ್ಸ್ ಮಾಡ್ಕೋಬಹುದು ಸಾಕ್ಷಾತ್ ಸಾಕಾರ ಕ್ಷೇತ್ರಕ್ಕೆ ಹೊತ್ತು ಕೊಡಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ನಾನು ಬರ್ ಮಾಡಿ ಒಂದು ನಾಲ್ಕು ಇತಿರುಣಿಲನ್ನ ನೀವು ಹೇಳಿಕೊಳ್ಳಿಕ್ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಹೊಂದಿಸುತ್ತಾ ಯಾವ ಮನಸ್ಸಲ್ಲಿ ಯಾರು ಒಬ್ಬನ ದೃಷ್ಟಿಯಿಂದ ಹೇಳಿಲ್ಲ ಸರ್ ಮನಸ್ಸಲ್ಲಿರ್ತಕ್ಕಂಥ ಭಾವನೆನ ಕೋಲಾರದಲ್ಲಿ ಇರ್ತಕ್ಕಂಥ ನಡವಳಿಕೆಗಳನ್ನ ಹೇಳಿದ್ರು ಬೇರೆ ಯಾರನ್ನು ನೋಯಿಸ್ಬೇಕಂತ ಹೇಳಿಲ್ಲ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಒಂದಿಸ್ತಾ ವೇದಿಕೆ ಮೇರ್ತಕ್ಕಂಥ ಎಲ್ಲ ನನ್ನ ಧುರೀಣರಿಗೆ ಸಹಕಾರ ಧೂರಣರಿಗೂ ಅವರೇ ಅವ್ರದ್ದು ಅವ್ರದೇ ಕ್ಷೇತ್ರದ ಎಲ್ಲ ಒಂದು ಒಂದು ಅವರೇ ಇರ್ತಕ್ಕಂಥ ಬ್ರಿಜಿ ಶೆಲ್ ಅಲ್ಲಿ ಚೆನ್ನಾಗಿ ನಡೆಸ್ತಾ ಇದ್ದಾರೆ ಖಂಡಿತವಾಗ್ಲು ಕಲ್ಮಶಿಲ್ ಒಂದು ರಾಜಕಾರಣಕ್ಕೆ ಇದಾಗ್ಲಿ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಒಂದ್ಸ ನನ್ನ ಮಾತು ಮುಗಿಸಿದೆ ಎಲ್ರಿಗೂ